ನಮಸ್ಕಾರ, ನಾನು ಡಾಕ್ಟರ್ ಅರ್ಚನಾ ಪ್ರಕಾಶ್. ಇವತ್ತು ನಿಮ್ಗೆ ನಾನು ಒಂದು ಹೆಲ್ತಿ ರೆಸಿಪಿ ಮಾಡೋದು ಹೇಳ್ಕೊಡಕ್ ಬಂದಿದ್ದೀನಿ. ಏನಿರ್ಬೋದು? Walnut laddu. ವಾಲ್ನಟ್ಟೇ ಯಾಕೆ ಚೂಸ್ ಮಾಡಿದೀನಿ? ಮಕ್ಕಳಿಗೆ ತುಂಬಾ ಒಳ್ಳೇದಿದು Walnut. ಅಂಡ್ Walnut ಅಲ್ಲಿ ನಿಮ್ಗೆ ಈಗ ನೋಡಿದ್ರೆ this is having brain shaped, this is very evident. ಇದು ಬ್ರೈನ್ ಶೇಪ್ಡ್, ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಅಲ್ಲಿ ತುಂಬಾ ಒಳ್ಳೇದು. ಪ್ರೆಗ್ನೆಂಟ್ ಲೇಡೀಸ್ ತಿಂದ್ರೆ ಇದು ತುಂಬಾ ಒಳ್ಳೇದು walnut. It is very rich in poly unsaturated fatty acids. ಮತ್ತೆ ಇದರಲ್ಲಿ ಆಂಟಿ ಲಿನೋಲಿನಿಕ್ ಆಸಿಡ್ ಅಂತಿರುತ್ತೆ, which is very rich and it reduces the inflammation in the body. ನಮ್ಗೆ ಇದು ಇನ್ಫ್ಲಮೇಷನ್ ಅಂತಂದ್ರೆ ಇವಾಗ ಬಾಡಿ ಸ್ವೆಲ್ಲಿಂಗ್ ಬರೋದು ಅಥವಾ ಏನಾದ್ರೂ ಆಗ್ಲಿ, ಮಗು ಒಂದ್ ಬಿದ್ರೂನು ಅಷ್ಟೇ, ಇದನ್ನ ನಾವು ಇನ್ಕಾರ್ಪೊರೇಟ್ ಮಾಡ್ಕೊಂಡ್ರೆ ಡಯಟ್ ಅಲ್ಲಿ it is very good. Walnut laddu ಮಾಡಲು ಬೇಕಾದ ಸಾಮಗ್ರಿಗಳು: Walnut, ಖರ್ಜೂರ, ಡೆಸಿಕೇಟೆಡ್ ಕೋಕೋನಟ್ ಪೌಡರ್, ತುಪ್ಪ, ಕೊಕೋ ಪೌಡರ್. ಈಗ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಮೊದಲಿಗೆ ರೋಸ್ಟ್ ಮಾಡಬೇಕು. ನಾನೊಂದು ಕಡಾಯಿ ತಗೋತಾ ಇದ್ದೀನಿ ರೋಸ್ಟ್ ಮಾಡಕ್ಕೆ. ಇದನ್ನ ಆನ್ ಮಾಡ್ಕೊಳ್ಳೋಣ. ಇದನ್ನ ಇಡ್ತಾ ಇದ್ದೀನಿ ಇಲ್ಲಿ. ಬನ್ನಿ, ಈಗ ಬಿಸಿ ಆಗಿದೆ ಇದು. ವಾಲ್ನಟ್ನ ರೋಸ್ಟ್ ಮಾಡ್ಕೊಳ್ಳೋಣ. ಒಂದ್ ಸಿಂಪಲ್ ಒನ್ ರೌಂಡ್ ಅಷ್ಟೇ, ತುಂಬಾ ರೋಸ್ಟ್ ಏನ್ ಮಾಡ್ಕೊಳ್ಳೋದು ಬೇಡ. ಇದು ಒಂಥರ ಹಸಿ ತರ ಸ್ವಲ್ಪ ಹೋಗ್ಲಿ ಅಂತ ಅಷ್ಟೇ, ಗಮ್ ಅಂತ ವಾಸನೆ ಬರುತ್ತೆ. ಆಮೇಲೆ ನಾನು ನಿಮ್ಗೆ ಹೇಳ್ದಂಗೆ 7th month ಅಲ್ಲಿ ಬ್ರೈನ್ ಡೆವಲಪ್ ಆಗೋದು. ಸೊ 7th month ಅಲ್ಲೇ ತಿನ್ಬೇಕು ಅಂತಿಲ್ಲ, 6th month ಇಂದ ನೀವು ಶುರು ಮಾಡ್ಕೊಂಡ್ರೆ ಅಥವಾ ಮುಂಚೆನೆ. But it is got good fatty acids, it is not harm, ಯಾವಾಗಾದ್ರೂ ತಿನ್ಬೋದು. ಬಟ್ 7th month ಅಲ್ಲಿ ಇದನ್ನ ತಿಂದ್ರೆ ಮಕ್ಳ ಬ್ರೈನ್ ಡೆವಲಪ್ಮೆಂಟ್ ಆಗೋದು ತುಂಬಾ ಒಳ್ಳೇದು ಅಂತ. ಯಾವಾಗ್ಲೂ ಡಿಸಾರ್ಡರ್ಸ್ ಬಂದ್ಮೇಲೆ ನಾವು ತಿಂತೀವಿ, ಟ್ರೀಟ್ಮೆಂಟ್ ತಗೊಳ್ತೀವಿ, ಪ್ರಿಕಾಷನರಿ ಮೆಷರ್ಸ್ ತಗೊಳ್ತೀವಿ ಅನ್ನೋದಕ್ಕಿಂತ ಮುಂಚೆನೆ ಎಲ್ಲ ತಿಳ್ಕೊಂಡು ಏನ್ ತಿಂದ್ರೆ ಏನ್ ಅದ್ರಲ್ಲಿ ಸತ್ವ ಇರುತ್ತೆ, ಯಾಕೆ ಅದ್ ತಿನ್ಬೇಕು ಅದ್ ತಿಳ್ಕೊಂಬಿಟ್ರೆ we are at the best. ಆಮೇಲೆ ಯಾವಾಗ್ಲೂ ನಾವು ಮುಂಚೆ ಆದ್ರೆ ನಮ್ ಬಾಯಿ ಚಪಲಕ್ ನಾವ್ ತಿಂತಾ ಇದ್ವಿ, ಬಟ್ ಈಗ ಹಾಗಲ್ಲ. ನಮ್ ಬಾಡಿಗೆ we love our self. Love our self ಅಂದಿದ ತಕ್ಷಣ not just say I love, ನಮ್ ಬಾಡಿಗೆ ಏನ್ ಬೇಕು ನಾವ್ ಅದನ್ನ ನಾವು ನೋಡಿ ತಿಳ್ಕೊಬೇಕು. ಸುಮ್ನೆ ಒಬೆಸಿಟಿ ಆಗೋದು ಅವೆಲ್ಲ that's not important, ಅವೆಲ್ಲ ನಮಗ್ ಬೇಕಾಗಿಲ್ಲ. ಈಗ treatment is very expensive, so better precautionary is better than cure. ಇದನ್ನ ತಗೊಳ್ಳೋಣ.
ಇದನ್ನ ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ ತಗೊಳ್ತಾ ಇದ್ದೀನಿ. ಆಮೇಲೆ ಈ walnut it is very good for hair growth also. Hair fall ಇರೋರು ಅವರೆಲ್ಲ ಇದು ವಾಲ್ನಟ್ನ ತಿಂದ್ರೆ ತುಂಬಾ ಹೇರ್ ಫಾಲ್ ನಿಂತೋಗುತ್ತೆ, ಹೇರ್ ಗ್ರೋತ್ ಚೆನ್ನಾಗಿರುತ್ತೆ, ಉದ್ದ ಕೂದಲು ಬೆಳೆಯುತ್ತೆ. ಆಮೇಲೆ ವೆಯ್ಟ್ ಮ್ಯಾನೇಜ್ಮೆಂಟ್ಗೂ ಇದು ತುಂಬಾ ಒಳ್ಳೇದು. You can reduce weight. ದಿನ ಬಾದಾಮಿ ತಿಂದಂಗೆ ಈ Walnut ತಿಂದ್ರೆ you will start reducing weight because cholesterol ಕಮ್ಮಿ ಮಾಡುತ್ತೆ. ಅದಕ್ಕೋಸ್ಕರ ಇದು ಸ್ವಲ್ಪ ಆರ್ಲಿ, ಮಿಕ್ಸಿಗೆ ಹಾಕೊಳ್ಳೋಣ. ಆಮೇಲೆ ಈ ಮಿಕ್ಸಿ ಹಾಕೊಳ್ಳುವಾಗ್ಲೂ ಫುಲ್ ಗ್ರೈಂಡ್ ಮಾಡೋದು ಬೇಡ, ಕೋರ್ಸಾಗಿ ಗ್ರೈಂಡ್ ಮಾಡ್ಬೇಕು, ಕಸರೆ ಬಂದ್ಬಿಡುತ್ತಲ್ಲೇ ಹೋದ್ರೆ. ಸುಮ್ಮನೆ ಒಂದ್ ರೌಂಡ್ ಹಾಕಿಬಿಟ್ರೆ ಸಾಕು. ನಾನು ಈಗ ಈ ಬೌಲಲ್ಲೇನೆ ನಾನು ಖರ್ಜೂರ ಸ್ವಲ್ಪ ಸೋಕ್ ಮಾಡಕ್ ತಗೊಳ್ಳೋಣ. ನೋಡಿ, ಒಂದ್ ಬೌಲ್ ಖರ್ಜೂರ ತಗೊಂಡಿದ್ದೀನಿ. ಇದು ಮೆತ್ತಿಗಿದೆ ಖರ್ಜೂರ, ಗಟ್ಟಿ ಖರ್ಜೂರ ಅಲ್ಲ, ಸಾಫ್ಟ್ ಖರ್ಜೂರ. ಇದನ್ನ ದುಬೈ ಖರ್ಜೂರ ಅಂತಾನೂ ಕರೀತಾರೆ. ಸೊ ಖರ್ಜೂರ ಡೇಟ್ಸ್ is rich. ಇದು ಬಾಯ್ಲ್ಡ್ ವಾಟರ್, ಬಾಯ್ಲ್ ಮಾಡಿದ್ದೀನಿ. ಈ ವಾಟರ್ನ ನೆನಿಕಕ್ ತಗೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಒಂದ್ 5 ಮಿನಿಟ್ಸ್ ನೆನೆಟ್ರೆ ಮೆತ್ತಗಾಗುತ್ತೆ. ಬಿಸಿ ನೀರಲ್ಲಿ ನೆನೆಟ್ಟಿದ್ದೀನಿ. ಹಿಂಗ್ ವಾಲ್ನಟ್ಸ್ ಮಧ್ಯ ಇದ್ರೂ ಪರವಾಗಿಲ್ಲ, ಹೀಗೆ ವಾಲ್ನಟ್ಸ್ ಮಧ್ಯ ಸಿಕ್ಕಿದ್ರೂ ಪರವಾಗಿಲ್ಲ. ಆಕ್ಚುಲಿ it no problem, ಇದು ಹೀಗೆ ಇರ್ಲಿ. ಚಂಕ್ಸ್ ಮಧ್ಯ ಮಧ್ಯೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಹೀಗೆ ಇರ್ಲಿ. ಇದಕ್ಕೆ ನಾನು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಹಾಕೊಳ್ತಾ ಇದ್ದೀನಿ. ಇಷ್ಟು ಹಾಕೊಳ್ತೀನಿ, ಅರ್ಧ ಕಪ್ ಅಷ್ಟಿದೆ, ಜಸ್ಟ್ ಫಾರ್ the taste. ಆಮೇಲೆ ಕೋಕೋ ಪೌಡ್ರು. ಕೋಕೋ ಪೌಡರ್ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ for the colour and for the texture and binding ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ಅಂಡ್ ಟೇಸ್ಟ್ ಕೂಡ ಒಂಥರ ಸವರ್ ಬರೋದ್ರಿಂದ it gives a different taste. So ಇದನ್ನ 1 ಸ್ಪೂನ್ ಅಷ್ಟು ಕೋಕೋ ಪೌಡರು. ಕಲರ್ ತುಂಬಾ ಚೆನ್ನಾಗಿ ಬರುತ್ತೆ, darkish brown gives a good colouring. ಇದಕ್ಕೆ ನೀವು ಬರೀ ವಾಲ್ನಟ್ಟೇ ಬೇಡ ಅಂತಂದ್ರೆ ಬೇರೆ ನಟ್ಸ್ ಕೂಡ ಹಾಕೊಳ್ಬೋದು, ಬಟ್ ಹಾಕೊಳ್ಳೋಕ್ ಮುಂಚೆ ಫ್ರೈ ಮಾಡ್ಬೇಕು, ಡ್ರೈ ಫ್ರೈ. ಈಗ let me test ಖರ್ಜೂರ ಮೆತ್ತಗಾಗಿದೆಯಾ ಅಂತ. I think it would be fine. Mixer ಜಾರ್ಗೆ ಹಾಕೊಳ್ತೀನಿ ತಿರುಗಿ. ಅದೇ ಮಿಕ್ಸರ್ ಜಾರ್ ಯೂಸ್ ಮಾಡಿದ್ರು ಪರವಾಗಿಲ್ಲ. ಇದೆಲ್ಲ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕುದಿಯೋ ನೀರು ಹಾಕೊಂಡ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ. ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ.
ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು, ಬೈಂಡ್ ಆಗುತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ನಾನು ಇದಕ್ಕೆ ಡೈರೆಕ್ಟ್ಲಿ ಈ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು ಬೈಂಡಿಂಗ್ ಆಗಕ್ಕೆ. ಈ ಕನ್ಸಿಸ್ಟೆನ್ಸಿ ಇದ್ರೆ, ತುಂಬಾ ನೀರಾಗೋದ್ರೆ ಹಿಡ್ಕೊಳ್ಳಲ್ಲ, ಈ ಕನ್ಸಿಸ್ಟೆನ್ಸಿ ಇರ್ಲಿ. ಸ್ವೀಟ್, ತುಂಬಾ ಸ್ವೀಟ್ ಆದ್ರೂ ಪರವಾಗಿಲ್ಲ, ಯಾಕಂದ್ರೆ ಇದು ಖರ್ಜೂರ ಅಲ್ವಾ, it is having natural sugars, ಏನು ಯೋಚನೆ ಮಾಡ್ಬೇಕಾಗಿಲ್ಲ. ನಾನೀಗ ಮಿಕ್ಸ್ ಮಾಡ್ತಾ ಇದ್ದೀನಿ ಇದನ್ನ. ನೀವು take every day one walnut in empty stomach. So ಇವಾಗ ನಾನು ಉಂಡೆ ಕಟ್ಟಕ್ ಹೋಗ್ತೀನಿ. ಉಂಡೆ ಕಟ್ಟಬೇಕಾದ್ರೆ ನಾನು ಘೀ, I am just ಸ್ವಲ್ಪ ಗ್ರೀಸ್ ಮಾಡ್ಕೋತಾ ಇದ್ದೀನಿ ನನ್ನ ಕೈನ. ಗ್ರೀಸ್ ಮಾಡ್ಕೊಂಡು ಸ್ವಲ್ಪ ಆರಿದೆ. ಸೊ ನೋಡಿ, ಉಂಡೆ ಕಟ್ಟಿದ್ರೆ ಆಯ್ತು. ಇದನ್ನ ಬರ್ಫಿ ತರ ಕೂಡ ಮಾಡ್ಕೋಬಹುದು, ಆರಿದ್ರೆ ಬರುತ್ತೆ. ಅಂಡ್ ಕೋಕೋ ಪೌಡರ್ ಹಾಕಿರೋದ್ರಿಂದ it is also rich in antioxidants, anti inflammatory property ಇದೆ ಅದಕ್ಕೂ. ನೋಡಿ, ಈ ಸೈಜ್ ಮಾಡ್ಕೊಂಡ್ರೆ it looks good. ಇದು ತುಂಬಾ ಒಳ್ಳೇದು ಫಾರ್ the pregnant ladies, ಮತ್ತೆ ಟಾಡ್ಲರ್ಸ್ ಕೂಡ, ಮಕ್ಳಿಗೂ ತುಂಬಾ ಒಳ್ಳೇದು. Brain health, to keep your brain refreshed and healthy, ಇದು ತುಂಬಾ ಒಳ್ಳೇದು. ಆಮೇಲೆ ಡಯಾಬಿಟೀಸ್ಗೆ, ಟೈಪ್ 2 ಡಯಾಬಿಟೀಸ್ಗೂ ತುಂಬಾ ಒಳ್ಳೇದಾದ್ರಿಂದ it is very nice. Heart health also it improves. Consistency ನೋಡ್ಕೊಳ್ಳಿ ಅಷ್ಟೇ. Walnut laddu ರೆಡಿ ಆಗಿದೆ. ಹುಟ್ಟಿದ ಮಕ್ಳು ಕೂಡ ನಾವು ಸೆರೀಲಿ Walnut ಹಾಕ್ತೀವಿ. So it is very friendly. Please incorporate, try ಮಾಡಿ ನೋಡಿ, ನನಗೆ ತಿಳಿಸಿ. ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. Thank you.